ನಮ್ಮ ಇಂಡಿಯಾಕ್ಕೆ ಭಾರತ ಅಂಥೇಳಿ ಹೆಸರು ಬರಲಿಕ್ಕೆ ಮೂಲ ಕಾರಣವಾದಂಥ ಒಂದು ಕಥೆಯನ್ನು ನಾನು ನಿಮಗೆ ಇವತ್ತು ಹೇಳ್ತೇನೆ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಮಹಾಭಾರತದ ಪ್ರಕಾರ ಇಲೀನ್ ಮತ್ತು ರಥಂತಿಯ ಅನ್ನೋಂಥ ದಂಪತಿಗಳ ಪುತ್ರ ಅಂದ್ರೆ ಮಗ ಇರ್ತಾನ. ಯಾರಂದ್ರೆ ದುಷ್ಯಂತ ರಾಜ. ಅವ ಹಸ್ತಿನಾವತಿಯ ರಾಜ ಇರ್ತಾನ. ಅವ ಒಂದ್ಸಲ ಏನು ಮಾಡ್ತಾನಂದ್ರೆ ಒಂದು ಸೈನಿಕರ ಒಂದು ಸಣ್ಣ ತುಕುಡಿ ತಗೊಂಡ ಅವ ಗಾಢವಾದಂಥ ಅರಣ್ಯಕ್ಕೆ ಬೇಟೆ ಆಡ್ಲಿಕ್ಕೆ ಹೋಗ್ತಾನೆ. ಸ್ವಲ್ಪ ದೂರ ಹೋದ ಮ್ಯಾಗ ಅವಂಗ ಒಂದು ಜಿಂಕೆ ಕಾಣಿಸ್ತದ. ಆ ಜಿಂಕಿನ ಬೆನ್ನ ಹತ್ಕೊಂಡು ಅವ ಹೋಗ್ಬಿಡ್ತಾನ, ದೂರ ಹೋಗ್ಬಿಡ್ತಾನ. ಅವನ ಜೊತೆ ಇರುವಂಥ ಸೈನಿಕರು ಅದು ಎಲ್ಲಾನು ಅಲ್ಲೇ ಹಿಂದುಳಿದು ಬಿಡ್ತಾರೆ. ಆದ್ರೆ ಅವೇನೋ ಬೇಟೆ ಆಡಬೇಕು ಅನ್ಕೋತ ಹೊಂಟಿರ್ತಾನ. ಆವಾಗ ಅಲ್ಲಿ ಸಮೀಪನ್ಯಾಗ ಒಂದಿಷ್ಟು ಮಹರ್ಷಿಗಳು ಹೊಂಟಿರ್ತಾರ. ಅವ್ರಂತಾರ, ಆ ಜಿಂಕೆ ಹೊಡಿಬೇಡ ರಾಜ, ಅದು ಆಶ್ರಮದ ಜಿಂಕೆ ಅದ, ಇಲ್ಲೇ ಮುಂದೆ ಕಣ್ವ ಋಷಿಗಳ ಆಶ್ರಮ ಅದ, ಮತ್ತು ನೀ ಅದನ್ನು ಹೊಡಿಬೇಡ, ಮತ್ತು ನೀ ಹೋಗಿ ಕಣ್ವ ಮಹರ್ಷಿಗಳ ದರ್ಶನನೂ ತೊಗೊಂಡು ಹೋಗು ಅಂಥೇಳಿ ಆ ಮಹರ್ಷಿಗಳು ಹೇಳ್ತಾರೆ. ಆ ಆಶ್ರಮ ಏನಿರ್ತದ ಅಲ್ಲೇ ಹತ್ತಿರ ಇರ್ತದ. ರಾಜ ಅಂತಾನ ಆಯಿತು ಅಂಥೇಳಿ ಅವೇನಾದು ಜಿಂಕೆಯನ್ನು ಹೊಡೆಯಂಗಿಲ್ಲ. ಮುಂದೆ ಏನು ಮಾಡ್ತಾನಂದ್ರೆ ಆಶ್ ಆಶ್ರಮದ ಹೊರಗಡೆಗನ ತನ್ನ ಎಲ್ಲ ಅಸ್ತ್ರಗಳನ್ನು ಶಸ್ತ್ರಗಳನ್ನು ಇಟ್ಟು ಭಕ್ತಿಭಾವದಿಂದ ಕಣ್ವ ಮಹರ್ಷಿಗಳ ದರ್ಶನ ತಗೋಬೇಕಂಥೇಳಿ ಆಶ್ರಮದ ಒಳಗಡೆ ಹೋಗ್ತಾನೆ. ಅಲ್ಲಿ ಆಶ್ರಮದಾಗ ಕಣ್ವ ಮಹರ್ಷಿಗಳ ಆ ಟೈಮ್ನಾಗ ಇರಂಗಿಲ್ಲ, ಅವ್ರು ಎಲ್ಲಿ ಹೊರಗೆ ಹೋಗಿರ್ತಾರೆ, ಅಂದ್ರೆ ಬೇರೆ ಊರಿಗೆ ಹೋಗಿರ್ತಾರೆ. ಆಗ ಏನಾಗಿರ್ತದಂದ್ರೆ ಆ ಆಶ್ರಮದ ಎಲ್ಲ ಉಸ್ತುವಾರಿಯನ್ನು ಅವರು ಅವರ ಸಾಕು ಮಗಳಾದಂಥ ಶಕುಂತಲೆಗೆ ವಹಿಸಿ ಹೋಗಿರ್ತಾರೆ. ಅವಳು ಅತಿಥಿ ಸತ್ಕಾರ ಮಾಡುವುದ್ರಾಗ ಅತಿ ಎತ್ತಿದ ಕೈ ಇರ್ತಾಳೆ. ಆಮೇಲೆ ಅದ್ರ ಜೊತೆ ಜೊತೆಗೆ ಅವಳು ನೋಡ್ಲಿಕ್ಕೂ ಭಾಳ ಚಂದ ಇರ್ತಾಳೆ. ಆಮೇಲೆ ಆ ರಾಜ ಏನು ಮಾಡ್ತಾನಂತಂದ್ರೆ, ಮತ್ತು ಒಳಗೆ ಹೋಗಿ ನಾನು ಕಣ್ವ ಮಹರ್ಷಿಗಳ ದರ್ಶನ ಮಾಡ್ಲಿಕ್ಕೆ ಬಂದೀನಿ ಅಂತ ಹೇಳ್ತಾನೆ. ಆವಾಗ ಶಕುಂತಲೆ ಹೇಳ್ತಾಳ, ಇಲ್ಲ, ಕಣ್ವ ಮಹರ್ಷಿಗಳು ಹೊರಗಡೆ ಹೋಗ್ಯಾರ, ಬರ್ರಿ ಅಂಥೇಳಿ ಅವರಿಗೆ ಇಳ್ಕೊಳ್ಳೋ ವ್ಯವಸ್ಥೆ ಮಾಡಿ ಅವರಿಗೆ ನಿತ್ಯ ಕರ್ಮಗಳನ್ನ ಮಾಡಲಿಕ್ಕೆಲ್ಲ ಅವಕಾಶ ಮಾಡಿಕೊಟ್ಟು ಅವರ ಸೇವೆ ಮಾಡ್ತಾಳೆ. ಆಮೇಲೆ ಅಲ್ಲಿ ಆ ಸುತ್ತಮುತ್ತದ ವಾತಾವರಣ ಭಾಳ ಚಂದ ಇರ್ತದೆ. ಆಮೇಲೆ ಸ್ವಲ್ಪ ದಿವಸ ಆದ್ಮ್ಯಾಗ ಅದು ಆ ಏನು ವಾತಾವರಣ ಇರ್ತದೆ, ಆ ರಾಜಗೂ ಭಾಳ ಸೇರ್ತದೆ. ಹಿಂಗಾಗಿ ಸ್ವಲ್ಪ ದಿವಸ ಉಳಿದು ಬಿಡ್ತಾನೆ ಅಲ್ಲಿ. ಆಮೇಲೆ ಈ ಶಕುಂತಲ ಏನಿರ್ತಾಳಲ್ಲ, ಆಕಿ ದುಷ್ಯಂತನ ಆದರಾತಿಥ್ಯವನ್ನು ಭಾಳ ಚಲೋ ಮಾಡ್ತಾಳೆ. ಆ ರಾಜ ಇದ್ದಾವ ಹಂಗಾರ ಕಣ್ವ ಮಹರ್ಷಿಗಳ ಬಂದ ಮೇಲೆ ಅವ್ರು ಭೇಟಿ ಹೋಗಿ ಹೋಗಬೇಕು ಅಂಥೇಳಿ ಸ್ವಲ್ಪ ದಿವ್ಸ ನಿಂತಿರ್ತಾನೆ. ಕಣ್ವ ಮಹರ್ಷಿಗಳು ಅಗದಿ ಜಲ್ದಿ ಬರೋದೇ ಇಲ್ಲ. ಆಮೇಲೆ ಏನಾಗ್ತದಂದ್ರೆ ಈ ಶಕುಂತಲೆ ಒಳ್ಳೆಯ ನಡತೆ ಮತ್ತು ಈ ಆತಿಥ್ಯ ಸತ್ಕಾರ ಇದೆಲ್ಲ ನೋಡಿ ಆ ದುಷ್ಯಂತಗ ಮತ್ತು ಶಕುಂತಲಾಗ ಆ ದುಷ್ಯಂತನ ಒಳ್ಳೆಯ ನಡತೆ ಇಬ್ಬರಿಗೂ ಇಷ್ಟ ಆಗ್ತದೆ. ಹೀಗಾಗಿ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಇಬ್ಬರು ಒಬ್ರಿಗೊಬ್ರು ಮೆಚ್ಕೊಂಡು ಮುಂದೆ ಗಂಧರ್ವ ವಿವಾಹ ಆಗ್ತಾರೆ.
ಆಮೇಲೆ ಗಂಧರ್ವ ವಿವಾಹ ಆದ್ಮ್ಯಾಗ ಸ್ವಲ್ಪ ದಿವಸ ಅಲ್ಲೇ ಇರ್ತಾನವ, ಯಾರು ದುಷ್ಯಂತ ಇದ್ದವ. ಆಮೇಲೆ ಏನಾಗ್ತದಂದ್ರೆ ರಾಜ್ಯಕ್ಕೆ ಭಾಳ ದಿವ್ಸ ತನಕ ಇರ್ಲಿಕ್ಕಾಗಂಗಿಲ್ಲ, ಹೋಗಬೇಕು. ನಾ ಹೋಗಿ ಮತ್ತು ಅಲ್ಲೆಲ್ಲನೂ ನಿನ್ನನ್ನು ಬರಮಾಡಿಕೊಳ್ಳೋದು, ಅಂದ್ರೆ ನಿನ್ನನ್ನು ಅಲ್ಲಿ ರಾಣಿಯಾಗಿ ಕರ್ಕೊಂಡು ಹೋಗ್ಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ಬಂದು ನಿನ್ನ ಕರ್ಕೊಂಡು ಹೋಗ್ತೀನಿ ಮತ್ತು ಅಂಥೇಳಿ ಆ ಶಕುಂತಲಾಗ ಹೇಳಿ ತನ್ನ ಕೈಯಲ್ಲಿರುವಂಥ ಒಂದು ರಾಜಮುದ್ರೆನ ಆಕಿ ಕೊಟ್ಟು ನಾನು ಕರ್ಕೊಂಬರೋ ವ್ಯವಸ್ಥೆ ಮಾಡ್ತೇನೆ ಅಂಥೇಳಿ ಅವೇನು ಮಾಡ್ತಾನಂದ್ರೆ ಅಲ್ಲಿಂದ ಹೊರಟು ಹೋಗ್ತಾನೆ. ಮುಂದೆ ಇತ್ತೇನಾಗ್ತದಂದ್ರೆ ಈ ಶಕುಂತಲ ಇದ್ದಾಕಿಗೆ ಪ್ರಿಯಂವದ ಮತ್ತು ಅನಸೂಯ ಅನ್ನೋ ಅಂಥ ಒಬ್ರು ಗೆಳತಿಯರಿರ್ತಾರೆ. ಅವ್ರ ಜೊತೆಗೆ ಯಾವಾಗಲೂ ಈಕಿ ನಕ್ಕೋತ ಕೆಲ್ಕೋತ ಇರ್ತಿರ್ತಾಳೆ. ಮುಂದೇನಾಗ್ತದೆ, ಸ್ವಲ್ಪ ದಿವ್ಸದ ಮೇಲೆ ಶಕುಂತಲ ಇದ್ದಾಕಿ ಗರ್ಭವತಿ ಆಗ್ತಾಳೆ. ಗರ್ಭವತಿ ಆಗ್ತಾಳೆ. ನೋಡಿದ್ರೆ ಅವ ಆ ದುಷ್ಯಂತನ ಕಡೆಯಿಂದ ಏನೂ ವಿಷಯ ಬರೋದೇ ಇಲ್ಲ, ಏನು ಸುದ್ದಿನ ಬರಂಗಿಲ್ಲ. ಆಕೆ ಏನು ಮಾಡ್ತಾಳಂದ್ರೆ ಶಕುಂತಲ ಇದ್ದಾಕಿ ಅಂತರ್ಮುಖಿ ಆಗಿಬಿಡ್ತಾಳೆ. ತನ್ನ ತನ್ನೊಳಗೆ ಇರೋದು, ತನ್ನ ತನ್ನೊಳಗೆ ಕೂಡೋದು, ಜಾಸ್ತಿ ಮಾತಾಡಂಗಿಲ್ಲ, ಹೀಗೆಲ್ಲ ಆಗ್ಲಿಕ್ಕೆ ಶುರು ಆಗ್ತಾಳೆ. ಆವಾಗ ಏನಾಗ್ತದಂದ್ರೆ ಅದೇ ಟೈಮ್ನ್ಯಾಗನ ಆ ಆಶ್ರಮಕ್ಕೆ ದುರ್ವಾಸ ಮುನಿಗಳು ಬಂದಿರ್ತಾರೆ. ದುರ್ವಾಸ ಮುನಿಗಳನ್ನ ಆಕಿ ನೋಡಂಗೇ ಇಲ್ಲ, ಕೂತಿರ್ತಾಳೆ. ಅವ್ರಿಗೆ ಅನಿಸ್ತದೆ ಈಕಿ ನೋಡ್ಲಿಕ್ಕತ್ತಾಳಂತ. ಅವು ಏನೂ ಅವ್ರಿಗೆ ಕರೆಯೋದು, ಒಳಗೆ ಕೂಡ್ರಿ ಅನ್ನೋದು ಮಾಡಂಗಿಲ್ಲ ಅಂದ ಕೂಡ ಆ ದುರ್ವಾಸ ಮುನಿಗಳಿಗೆ ಭಯಂಕರ ಶಾಪ ಸಿಗ್ತದೆ. ನೀನು ಯಾರ ನೆನಪಿನ್ಯಾಗ ಹಿಂಗೆ ಕೂತಿದಿ ಅಂಥವ್ರು ನಿನ್ನ ಮರಿಲಿ ಅಂತ ಹೇಳಿ ಅವ್ರು ಏನು ಮಾಡ್ತಾರಂದ್ರೆ ಶಾಪ ಕೊಟ್ಬಿಡ್ತಾರೆ. ಆದ್ರೆ ಅದನ್ನು ಶಾಪ ಕೊಟ್ಟದ್ದನ್ನು ಅಲ್ಲೇ ಹತ್ರ ಇರೋವಂಥ ಆ ಶಕುಂತಲೆ ಏನು ಗೆಳತಿಯರು ಇರ್ತಾರ ಅವ್ರು ಕೇಳ್ತಾರೆ, ಬರ್ತಾರ, ಅವರಿಗೆ ನಮ್ಮ ದುರ್ವಾಸ ಮುನಿಗಳಿಗೆ ನಮಸ್ಕಾರ ಮಾಡಿ ಬೇಡ್ಕೋತಾರೆ, ಹೇಳ್ತಾರೆ, ಇಲ್ಲ ಹಿಂಗಿಂಗೆಲ್ಲ ಆಗ್ಯದ, ಅವ ಎಷ್ಟು ದಿವಸ ಆತು ಬರ್ತೇನಂದವ, ಇನ್ನೂ ತನಕ ಬಂದಿಲ್ಲ ದುಷ್ಯಂತ ಇದ್ದವ, ಜೊತೆಗೆ ಅದರಿಂದ ಆಕಿ ಹಂಗೆ ಇದಾಗ್ಯಾಳ, ನೀವು ಆಕಿಗೆ ಕ್ಷಮಾ ಮಾಡ್ರಿ ಅಂತ ಅವರಿಬ್ಬರು ಭಾಳ ಬೇಡ್ಕೋತಾರೆ. ಆವಾಗ ದುರ್ವಾಸ ಮುನಿಗಳಂತಾರ, ಹಂಗಾದ್ರೆ ಆಕಿ ಹತ್ರ ಏನಾದರೂ ಒಂದು ಗುರುತಿನ ವಸ್ತು ಇದ್ರೆ ಅದನ್ನು ಕೊಟ್ರೆ ಅಥವಾ ಅದನ್ನು ತೋರಿಸಿದ್ರೆ ಅವ್ಗೆ ನೆನಪಾಗ್ತದ ಅಂಥೇಳಿ ಅಲ್ಲಿಂದ ಏನು ಮಾಡ್ತಾರ, ಲಘುನ ಹೊಂಟು ಬಿಡ್ತಾರೆ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಕಣ್ವ ಮಹರ್ಷಿಗಳು ಆಶ್ರಮಕ್ಕೆ ಬರ್ತಾರೆ. ಅವರಿಗೆ ದಿವ್ಯ ಶಕ್ತಿ ಇರ್ತದಲ್ಲ, ಅದರಿಂದ ಅವರಿಗೆ ಈ ದುಷ್ಯಂತಲ ಮತ್ತು ಶಕುಂತಲ ಇದ್ದಾರು ಗಂಧರ್ವ ವಿವಾಹ ಆಗಿದ್ದು ಎಲ್ಲ ಗೊತ್ತಾಗ್ತದೆ. ಆಮೇಲೆ ಅವರಿಗೆ ಆಕಿಗೆ ಆಕಿ ಶಕುಂತಲಾಗ ಅವ್ರು ಏನೂ ಅನ್ನಂಗಿಲ್ಲ. ಮುಂದೆ ಸ್ವಲ್ಪ ದಿವ್ಸಕ್ಕೆ ಶಕುಂತಲಾಗ ಒಂದು ಗಂಡು ಮಗ ಹುಟ್ಟುತ್ತದ. ಅದಕ್ಕೆ ಅವರು ಕಣ್ವ ಮಹರ್ಷಿಗಳು ಸರ್ವದಮನ ಅಂತೇಳಿ ಹೆಸರಿಡ್ತಾರೆ. ಮತ್ತು ಆಮೇಲೆ ಆ ಶಕುಂತಲೆ ಜೊತೆಗೆ ಒಂದಿಬ್ಬರ ಜೊತೆ ಮಾಡಿ ಆಕಿನ ಹಸ್ತಿನಾವತಿಗೆ ಕಳಿಸ್ತಾರೆ. ಹಸ್ತಿನಾವತಿಗೆ ಶಕುಂತಲಾ ಮತ್ತು ಉಳಿದವರೆಲ್ಲರೂ ನಾವೇರಿ ನದಿ ಪಾರ್ ಮಾಡಿ ಎಲ್ಲ ಮಾಡಿ ಹಸ್ತಿನಾವತಿಗೆ ಬರ್ತಾರೆ. ಹಸ್ತಿನಾವತಿಗೆ ರಾಜಭವನಕ್ಕೆ ಹೋಗಿ ರಾಜನ ದರ್ಬಾರ್ದಾಗ ಕರ್ಕೊಂಡು ಹೋಗ್ತಾರೆ. ಆದ್ರೆ ರಾಜ ಇದ್ದಾವ ದುರ್ವಾಸ ಮುನಿಗಳ ಶಾಪದಿಂದನ ಒಂದು ಇದಾಗಿರ್ತಾನಲ್ಲ, ಅವ ಪ್ರಭಾವಿಯಾಗಿರ್ತಾನೆ. ಹೀಗಾಗಿ ಏನಾಗ್ತದಂದ್ರೆ ಅವ ಶಕುಂತಲನ ಗೊತ್ತಿಡಿಯಂಗಿಲ್ಲ. ಆಗ ಅವಳ ಜೊತೆ ಇರುವಂಥವ್ರು ನಿನ್ನ ಹತ್ರ ಇರುವಂಥ ರಾಜಮುದ್ರೆನ ತೋರಿಸು ಅಂತಾರೆ. ಆವಾಗ ನೋಡ್ತಾಳೆ, ಆಕೆ ಕೈ ಒಳಗೆ ರಾಜಮುದ್ರೆನೇ ಇರಂಗಿಲ್ಲ. ಯಾಕಂದ್ರೆ ನದಿ ದಾಟುವಾಗ ನದಿ ಒಳಗೆ ಕೂತಾಗ ಆಕಿ ಶಕುಂತಲ ಇದ್ದಾಕಿ ನೀರೊಳಗೆ ಕೈಯಾಡ್ಸ್ಕೋತ ಕೂತಿರ್ತಾಳೆ. ಆಕಿ ಕೈ ಒಳಗಿನ ರಾಜಮುದ್ರೆ ಉಂಗುರ ಏನಿರ್ತದ ಅದು ಜರದ ನೀರೊಳಗೆ ಬಿದ್ದಿರ್ತದ. ಆ ನೀರೊಳಗೆ ಇರೋವಂಥ ಒಂದು ದೊಡ್ಡ ಮೀನು ಅದನ್ನು ನುಂಗಿ ಬಿಟ್ಟಿರ್ತದ. ಹೀಗಾಗಿ ಆಕಿ ಕೈ ಒಳಗೆ ಅದು ರಾಜಮುದ್ರೆ ಇರಂಗೇ ಇಲ್ಲ. ಹಾಗಾಗಿ ಆಕಿ ಶಕುಂತಲನ್ನ ದುಷ್ಯಂತಿದ್ದಾವ ಗೊತ್ತು ಹಿಡಿಯಂಗಿಲ್ಲ, ಮತ್ತು ರಾಜ್ಯದೊಳಗೆ ಆಕಿ ಮನ್ನಣೆಯೂ ಸಿಗಂಗಿಲ್ಲ. ಹಿಂಗಾಗಿ ಆಕಿ ಏನು ಮಾಡ್ತಾಳಂದ್ರೆ ಹೊಳ್ಳಿ ತನ್ನ ಮಗನ ಕರ್ಕೊಂಡು ಅರಣ್ಯಕ್ಕೆ ಬಂದ್ಬಿಡ್ತಾಳೆ. ಆಮೇಲೆ ಸ್ವಲ್ಪ ದಿವ್ಸ ಹೋಗ್ತದೆ. ಸ್ವಲ್ಪ ದಿವ್ಸ ಹೋದ್ಮೇಲೆ ಆ ನೀರೊಳಗೇನು ಮೀನು ಇರ್ತದ, ಆ ಮೀನೇನು ನುಂಗಿರ್ತದ ರಾಜಮುದ್ರೆನ, ಆ ಮೀನಿದ್ದದ್ದು ಒಬ್ಬ ದೊಡ್ಡ ಮೀನುಗಾರಕ್ಕೆ ಸಿಗ್ತದೆ. ಆ ಮೀನುಗಾರ ಅದನ್ನು ಮೀನು ಕೊಯ್ಯುವಾಗ ಅದರೊಳಗೆ ಅದು ರಾಜಮುದ್ರೆ ಸಿಗ್ತದೆ. ಆ ಮೀನುಗಾರಗ ಇದು ರಾಜಂದು ಒಂದು ರಾಜಮುದ್ರೆ ರಾಜಮನೆತನದ್ದು ಅಂತ ಗೊತ್ತಾಗ್ತದೆ ಅವಾಗ. ಅದಕ್ಕೆ ಅವ ಏನು ಮಾಡ್ತಾನಂದ್ರೆ ತೊಗೊಂಡು ಬಂದು ರಾಜಗ ಬಂದು ಒಯ್ದು ಕೊಡ್ತಾನೆ. ಇದು ಹಿಂಗೆ ನನ್ನ ಮೀನಿನ ಹೊಟ್ಟೆ ಒಳಗೆ ಸಿಕ್ತು ನೀರೊಳಗೆ, ನಾನು ನದಿ ಒಳಗಿನ ಮೀನು ಹಿಡಿದಾಗ ಅಂಥೇಳಿ ಹೇಳ್ತಾನೆ. ಆ ರಾಜಮುದ್ರೆಯನ್ನು ನೋಡಿದ ಕೂಡಲೇ ದುಷ್ಯಂತಗ ಶಕುಂತಲೆಯ ಜ್ಞಾಪಕ ಬರ್ತದೆ. ನಾ ತಪ್ಪು ಮಾಡಿದೆ ಇದು ಅಂತ ಆಗ್ತದೆ ಅವಂಗ. ಅನೇಕ ಜನರನ್ನ, ತಮ್ಮ ರಾಜಭಟರನ್ನ ಮತ್ತು ಎಷ್ಟೋ ಮಂತ್ರಿಗಳನ್ನ ಅಲ್ಲೆಲ್ಲ ಸುತ್ತಮುತ್ತಲು ಶಕುಂತಲನ್ನ ಹುಡುಕ್ಲಿಕ್ಕೆ ಮಂದಿನ ಕಳಿಸ್ತಾನೆ. ಎಷ್ಟು ಹುಡುಕಿದ್ರು ಸಹಿತ ಎಲ್ಲೂ ಶಕುಂತಲ ಸಿಗಂಗಿಲ್ಲ. ಆಮೇಲೆ ಏನಾಗ್ತದಂತಂದ್ರೆ ಸ್ವಲ್ಪ ದಿವಸ ಆದ್ಮ್ಯಾಗ ಅವ ಇನ್ನೊಂದು ಸಲ ಕಾಡೊಳಗೆ ಬೇಟೆ ಆಡಲಿಕ್ಕೆ ಅಂತ ಹೋಗ್ತಿರ್ತಾನೆ. ಆವಾಗ ಏನು ಮಾಡ್ತಾನಂತಂದ್ರೆ ಬೇಟೆ ಆಡೋದನ್ನು ಬಿಟ್ಟು ಅಲ್ಲಿ ಕಣ್ವ ಮಹರ್ಷಿಗಳದ್ದು ಆಶ್ರಮ ಸಿಕ್ಕ ಕೂಡಲೇ ಅಲ್ಲಿ ಹೋಗ್ತಾನೆ. ಹೋಗಿ ಮತ್ತು ಕಣ್ವ ಮಹರ್ಷಿಗಳಿಗೆ ಕ್ಷಮೆ ಕೇಳ್ತಾನೆ, ತಾ ಮಾಡಿದ ತಪ್ಪಿಗೆ ನಂದು ಹಿಂಗಾತು, ನಾ ಅದನ್ನು ಗುರುತು ಸಿಗ್ಲಾರ್ದಕ್ಕೆ ನನಗೆ ಗುರುತು ಸಿಗಲಿಲ್ಲ. ಆದ್ರೆ ಕಣ್ವ ಮಹರ್ಷಿಗಳು ದಿವ್ಯ ದೃಷ್ಟಿಯಿಂದ ಎಲ್ಲ ನೋಡಿರ್ತಾರೆ, ಅವ್ರಿಗೆ ಗೊತ್ತಿರ್ತದೆ ಇವ ಮರ್ತಾನ, ಯಾಕಂದ್ರೆ ದುರ್ವಾಸ ಮುನಿಗಳ ಶಾಪದ ಅಂಥೇಳಿ. ಹೀಗಾಗಿ ಅವರು ಆಯ್ತಪ್ಪ ನಡಿ ನಿನಗೆ ಸಿಗ್ತಾಳ ತಗೋ ಆಕೆ ಅಂತ ಇಷ್ಟು ಹೇಳಿ ಕಳಿಸ್ಬಿಡ್ತಾರೆ. ಅಲ್ಲಿಂದ ಏನು ಹೊಳ್ಳಿ ಬರ್ತಿರ್ತಾನವ. ಆವಾಗ ಕಾಡೊಳಗೆ ಒಂದು ಗುಹೆ ಇರ್ತದ, ಅದ್ರ ಮುಂದ್ಗಡೆಗೆ ಒಂದು ಸಿಂಹ ಇರ್ತದ. ಒಂದು ಸಣ್ಣ ಐದು ವರ್ಷದ ಹುಡುಗ ಇದ್ದಾವ ಸಿಂಹದ ಬಾಯಿ ಒಳಗೆ ಬಾಯಿ ತೆಗೆದು ಅದ್ರ ಹಲ್ಲು ಎಣಸ್ತಿರ್ತಾನ. ಅದನ್ನ ರಾಜ ನೋಡ್ತಾನ. ನೋಡ್ದವನ ಆ ಹುಡುಗ ಹೋಗಿ ಕೇಳ್ತಾನ, ಯಾರಪ್ಪ ನೀನು, ನಿನ್ನ ತಾಯಿ ತಂದೆ ಯಾರು ಅಂತ ಕೇಳ್ತಾನ. ಆ ಹುಡುಗ ಏನು ಹೇಳ್ತಿರಂಗಿಲ್ಲ, ಸುಮ್ಮ ನೋಡ್ಕೊತ ನಿಂತಿರ್ತದ. ಅಷ್ಟ್ರಾಗನ ಆ ಗುಹೆ ಒಳಗಿಂದ ಆ ಹುಡುಗನ ತಾಯಿ ರಾಕಿ ಯಾರು ಅಂತ ಕೇಳ್ಕೊತ ಹೊರಗೆ ಬರ್ತಾಳ. ಆಕಿ ಮತ್ತಾರು ಅಲ್ಲ, ಶಕುಂತಲ ಇರ್ತಾಳ. ಅಂದ್ರೆ ಆ ಮಗು ಏನಿರ್ತದ ಅದು ಶಕುಂತಲನ ಮಗ ಇರ್ತಾನ, ಸರ್ವದಮನ ಇರ್ತಾನ.
ಹಿಂಗಾಗಿ ಶಕುಂತಲೆಯನ್ನು Dushyanta ರಾಜ ಅವಾಗ ನೋಡ್ತಾನೆ, ಆಕಿನ ಗೊರ್ತು ಹಿಡಿತಾನೆ ಮತ್ತು ಆಕಿಗೆ ತಾ ಮಾಡಿದ ತಪ್ಪಿಗೆ ಕ್ಷಮೆ ಕೇಳ್ತಾನೆ. ಆದ್ರೆ ಆಕೆ ಶಕುಂತಲನ ಅಂತಾಳ, ನನಗೂ ಹಿಂಗೆ ಶಾಪಿತ್ತು ಅದಕ್ಕಾಗ್ಯದ ಅಂಥೇಳಿ ಆಕೆ ಅವನ ಕ್ಷಮಾ ಮಾಡ್ತಾಳೆ. ಆಮೇಲೆ ಏನು ಮಾಡ್ತಾನಂತಂದ್ರೆ ಆ ಶಕುಂತಲನ್ನು ಮತ್ತು ತನ್ನ ಮಗನನ್ನು ಕರ್ಕೊಂಡು ಹೊಳ್ಳಿ ರಾಜ್ಯಕ್ಕೆ ಹೊಳ್ಳಿ ಬರ್ತಾನೆ. ಹಂಗೆ ಅವ ರಾಜ ಇದ್ದಾವ ಮುಂದೆ ಶಕುಂತಲನ್ನ ಮತ್ತು ತನ್ನ ಮಗನನ್ನು ಸರ್ವದಮನನ್ನು ಕರ್ಕೊಂಡು ಹಸ್ತಿನಾಪುರಕ್ಕೆ ಹೊಳ್ಳಿ ಬರ್ತಾನೆ. ಮತ್ತು ಮುಂದವ ಆ ಸರ್ವದಮನ ಇದ್ದಾವ ಭರತ ಅಂಥೇಳಿ ರಾಜ್ಯದಾಗೆಲ್ಲ ಪ್ರಖ್ಯಾತಿ ಪಡಿತಾನೆ. ಹೀಗಾಗಿ ನಮ್ಮ ಭಾರತಕ್ಕೆ ಅಂದ್ರೆ ನಮ್ಮ ಇಂಡ್ಯಾಕ್ಕೆ ಭಾರತ ಅಂಥೇಳಿ ಹೆಸರು ಬಂತು ಅಂತ ಈ ಕತೆ ಹೇಳ್ತದೆ. ಮತ್ತು ಕತೆ ಕೇಳಿದ್ರಲ್ಲ, Like ಕೊಡ್ರಿ, ಒಂದು Subscribe ಮಾಡಿರಿ, ಬ್ಯಾರೆದವ್ರಿಗೂ ಶೇರ್ ಮಾಡಿ Subscribe ಮಾಡ್ಲಿಕ್ಕೆ ಹೇಳ್ರಿ, ಕತೆ ನೋಡ್ಲಿಕ್ಕೆ ಹೇಳ್ರಿ, ಕೇಳಲಿಕ್ಕೆ ಹೇಳ್ರಿ, ಮತ್ತು ಮತ್ತೆಂಥ ಕತೆ ಹೇಳಿ ಅಂಥೇಳಿ ಕಾಮೆಂಟು ಮಾಡಿರಿ. ಮತ್ತು ಜೊತೆಗೆ ಒಂದು ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಧನ್ಯವಾದಗಳು.